ಬೆಳಿಗ್ಗೆ ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದೆ. ಅಡುಗೆ ಮನೆಯ ಕಿಟಕಿಯಿಂದ ಮಾಲ ಅತ್ತಿಗೆ ಹೊರಗೆ ಬರ್ತೀರಾ ಎಂಬ ಧ್ವನಿ ಕೇಳಿಸಿತು. ಅದು ಪಕ್ಕದ ಮನೆಯ ರವಿಯ ಧ್ವನಿ. ಏನಪ್ಪ ಅಂತ ಕೇಳಿದೆ. ಆಗ ಅವನು ಅಯ್ಯೋ ಟವೆಲ್ ಮನೆಯಲ್ಲೇ ಮರೆತು ಬಿಟ್ಟೆ, ತಂದು ಕೊಡ್ತೀರಾ ಅಂದ. ಅವನು ಆಗ ತಾನೇ ಸ್ನಾನ ಮಾಡಿದ್ದ. ಅವನ ಮರೆವಿನ ಸ್ವಭಾವದಿಂದ ನನಗೆ ಪ್ರತಿದಿನ ಬೇಸರವಾಗುತ್ತಿತ್ತು. ಟವೆಲ್ ತೆಗೆದುಕೊಂಡು ಹೋಗಿ ಕೊಟ್ಟೆ. ಅವನು ಸ್ನಾನ ಮಾಡಿ ಅಲ್ಲೇ ನಿಂತಿದ್ದ. ನಾನು ಟವೆಲ್ ಕೈಗೆ ಕೊಟ್ಟೆ. ಅದನ್ನು ನೋಡಿ ನಾನು ತುಂಬಾ ನಾಚಿಕೆ ಪಟ್ಟೆ. ಟವೆಲ್ ಕೊಡಲು ಹೋದಾಗ ಅವನು ನನ್ನನ್ನು ಎಳೆದ ಮತ್ತು ಅಲ್ಲೇ ಅಯ್ಯೋ ನನ್ನ ಜೊತೆ ಬೇಡವಾದದ್ದನ್ನೆಲ್ಲ ಮಾಡಲು ಶುರು ಮಾಡಿದ. ಏನ್ ಮಾಡ್ತಿದ್ದೀಯ ರವಿ, ಯಾರಾದರೂ ನೋಡ್ತಾರೆ ಎಂದೆ. ಅದಕ್ಕವನು ಯಾರೂ ನೋಡಲ್ಲ, ಸ್ವಲ್ಪ ಹೊತ್ತು ತಡಿ ಅಂದ. ನಂತರ ಅವನು ನನ್ನ ಜೊತೆ ಏನೇನು ಮಾಡಿದ ಮತ್ತು ಆ ರವಿ ಯಾರು ನಮ್ಮ ಪಕ್ಕದ ಮನೆಯಲ್ಲಿ ಇರೋನು ಅನ್ನೋ ಕಥೆನ ನಾನು ನಿಮಗೆ ಹೇಳ್ತೀನಿ, ಬನ್ನಿ ಕತೆ ಶುರು ಮಾಡೋಣ. ಆ ದಿನ ಮನೆಯವರೆಲ್ಲ ಬೆಳಿಗ್ಗೆ ಊರಿಗೆ ಹೋಗಿದ್ದರು. ನಾನು ಮಾತ್ರ ಒಬ್ಬಳೇ ಮನೆಯಲ್ಲಿದ್ದೆ. ಮನೆಯಲ್ಲಿ ನಾನೊಬ್ಬಳೇ ಇದ್ದರೆ ನೆಮ್ಮದಿಯಾಗಿ ಅಡುಗೆ ಮಾಡುತ್ತೇನೆ, ನನಗೋಸ್ಕರ ನಾನೇ ಚೆನ್ನಾಗಿ ಊಟ ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯಾದರೂ ನನ್ನ ಕೆಲಸ ಮುಗಿದಿರಲಿಲ್ಲ. ನಿಧಾನವಾಗಿ ಎದ್ದಿದ್ದೆ. ಮನೆಯವರೆಲ್ಲ ಹೋದರೆ ಎದುರುಗಡೆ ಇರೋ ರವಿಗೆ ಗೊತ್ತಾಗುತ್ತೆ ಅಂತ ಅಂದುಕೊಂಡಿದ್ದೆ. ರವಿ ತುಂಬಾ ವರ್ಷಗಳಿಂದ ಇಲ್ಲೇ ಇದ್ದಾನೆ. ನೋಡೋಕೆ ಚೆನ್ನಾಗಿದ್ದಾನೆ, ಆದರೂ ಮದುವೆ ಆಗಿಲ್ಲ ಅವನಿಗೆ. ಏನು ಗೊತ್ತಿರಲಿಲ್ಲವೋ ಆ ವಯಸ್ಸಿನಿಂದಲೂ ಇಲ್ಲೇ ಇದ್ದಾನೆ. ಅವನಿಗೆ ಅಪ್ಪ ಅಮ್ಮ ಇಲ್ಲದ ಕಾರಣ ನಮ್ಮ ಪಕ್ಕದ ಮನೆಯಲ್ಲಿರೋ ಅವನ ಚಿಕ್ಕಮ್ಮ ಅವನನ್ನು ಸಾಕಿದರೂ ಈಗ ಅವನಿಗೆ ಮದುವೆ ವಯಸ್ಸಾಗಿದೆ. ಅವನು ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ. ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಕೆಲಸಕ್ಕೆ ಹೋಗುತ್ತಿದ್ದ. ಆದರೆ ಎಂದೂ ಇಲ್ಲದ ರೀತಿ ಅವನು ಮನೆಯಲ್ಲಿದ್ದ. ಕಳೆದ ಕೆಲವು ದಿನಗಳಿಂದ ನನಗೂ ಮತ್ತು ಅವನಿಗೂ ಸ್ವಲ್ಪ ಜಾಸ್ತಿನೇ ಮಾತುಕತೆ ಆಗುತ್ತಿತ್ತು. ಅದು ಅವನ ಚಿಕ್ಕಮ್ಮನಿಗೆ ಇಷ್ಟವಿರಲಿಲ್ಲ. ಚಿಕ್ಕಮ್ಮ ಯಾವಾಗಲೂ ಅವನನ್ನು ಬೈಯುತ್ತಿದ್ದರು ಮತ್ತು ನನ್ನ ಹತ್ತಿರ ಮಾತನಾಡಬೇಡ ಅಂತ ಹೇಳುತ್ತಿದ್ದರು. ಕೆಲವು ದಿನಗಳ ಹಿಂದೆ ನನ್ನ ಗಂಡ ತೀರಿಕೊಂಡಿದ್ದರಿಂದ ನಾನು ಒಬ್ಬಳೇ ಇರುತ್ತಿದ್ದೆ. ಸಿಕ್ಕ ಸಿಕ್ಕ ಕೆಲಸಗಳನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೆ. ನಾನು ಅವನನ್ನು ಮಾತಿನಲ್ಲಿ ಸಿಲುಕಿಸುತ್ತೇನೆ ಅಂತ ಅವನ ಚಿಕ್ಕಮ್ಮ ಅಂದುಕೊಂಡಿದ್ದರು. ಅದಕ್ಕೆ ನನಗೂ ಅವನ ಜೊತೆ ಮಾತಾಡೋಕೆ ಇಷ್ಟವಿರಲಿಲ್ಲ. ಆದರೂ ರವಿ ಬೆಳಿಗ್ಗೆ ಸಂಜೆ ನಮ್ಮ ಮನೆಗೆ ಬರ್ತಿದ್ದ. ನಮ್ಮ ಮನೆಯಲ್ಲಿರೋ ಅತ್ತೆ ಮಾವನಿಗೂ ಅವನು ಚೆನ್ನಾಗಿ ಗೊತ್ತಿದ್ದ. ಯಾವಾಗಲೂ ಮನೆಯ ಕೆಲಸಕ್ಕೆ ಅವನು ಗಾಡಿ ತರುತ್ತಿದ್ದ. ನನಗೂ ಅವನ ಜೊತೆ ಮಾತಾಡೋಕೆ ತುಂಬಾ ಖುಷಿಯಾಗುತ್ತಿತ್ತು. ಆ ದಿನ ನಮ್ಮ ಮನೆಯವರೆಲ್ಲ ಹೊರಗೆ ಹೋಗಿದ್ದರು. ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದೆ. ರವಿಯ ಯಾವುದೇ ಸದ್ದು ಕೇಳಿಸಲಿಲ್ಲ. ಇಲ್ಲವಾದರೆ ಬೆಳಿಗ್ಗೆ ಎದ್ದಾಗಿನಿಂದಲೂ ಅವನ ಹಾಡು ಗುಣಗುಟ್ಟೋಕೆ ಶುರು ಮಾಡುತ್ತಿದ್ದ. ಅವನ ಚಿಕ್ಕಮ್ಮ ಕೂಡ ಕಾಣಿಸಲಿಲ್ಲ. ಅವರು ವಯಸ್ಸಾದವರಾಗಿದ್ದರಿಂದ ಹೆಚ್ಚಾಗಿ ಮನೆಯಲ್ಲೇ ಇರುತ್ತಿದ್ದರು. ರವಿ ಕೆಲಸ ಮಾಡುತ್ತಿದ್ದ ಮತ್ತು ನಾಲ್ಕು ದುಡ್ಡು ತಂದು ಮನೆಯಲ್ಲಿ ಕೊಡುತ್ತಿದ್ದ. ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಾ ಇದ್ದೆ. ಅಡುಗೆಯಲ್ಲಿ ನಾನು ಮೈಮರೆತಿದ್ದೆ. ಅದೇ ಸಮಯದಲ್ಲಿ ಕಿಟಕಿಯಿಂದ ಮಾಲ ಅತ್ತಿಗೆ ಮಾಲ ಅತ್ತಿಗೆ ಎಂಬ ಧ್ವನಿ ಕೇಳಿಸಿತು. ಆಗ ಕಿಟಕಿಯಿಂದ ಇಣುಕಿ ನೋಡಿ ಏನಪ್ಪ ಅಂತ ಕೇಳಿದೆ. ಆಗ ಅವನು ಅಯ್ಯೋ ಟವೆಲ್ ಮನೆಯಲ್ಲೇ ಮರೆತು ಬಿಟ್ಟೆ, ತಂದು ಕೊಡ್ತೀರಾ ಅಂದ. ನಾನು ಅಯ್ಯೋ ನಾನು ಈಗ ಅಡುಗೆ ಮಾಡುತ್ತಿದ್ದೇನೆ, ನನಗೆ ಆಗಲ್ಲ ಅಂದೆ. ಅದಕ್ಕವನು ಕೊಡಿ ಪ್ಲೀಸ್, ಚಿಕ್ಕಮ್ಮ ನೋಡಿದರೆ ನನ್ನನ್ನು ಬೈತಾರೆ ಮತ್ತು ಮನೆಯೆಲ್ಲ ಒದ್ದೆಯಾಗುತ್ತೆ ಅಂದ. ನನಗೇನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಇರು ಬರುತ್ತೇನೆ ಅಂದೇ. ಅಡುಗೆ ಮಾಡೋದನ್ನ ಅಲ್ಲೇ ನಿಲ್ಲಿಸಿ ಅವನ ಮನೆಗೆ ಹೋದೆ. ಪಕ್ಕದಲ್ಲೇ ಇದ್ದ ವರಾಂಡದಲ್ಲಿ ಟವೆಲ್ ನೇತು ಹಾಕಿದ್ದರು. ಟವೆಲ್ ತೆಗೆದುಕೊಂಡು ಅವನ ಕಡೆ ಹೊರಟೆ. ತಗು ಟವೆಲ್, ಬೇಗ ಸ್ನಾನ ಮಾಡುವಂದೆ. ಅದಕ್ಕವನು ಹೂ ಅಂದ. ಟವೆಲ್ ಕೊಡಲು ಹೋದೆ. ಅಯ್ಯೋ ಅವನು ಹಾಗೆ ಸ್ನಾನ ಮಾಡುತ್ತಿದ್ದ. ಅದನ್ನು ನೋಡಿ ಏನಪ್ಪ ಇಷ್ಟು ದೊಡ್ಡವನಾದರೂ ನಿನಗೆ ಹೇಗೆ ಸ್ನಾನ ಮಾಡಬೇಕು ಅಂತ ಗೊತ್ತಿಲ್ವಾ ಅಂದೆ. ಆಗ ಅವನು ಏನ್ ಮಾಡೋದು ಹೇಳಿ, ಒಬ್ಬನೇ ಇದ್ದಾಗ ಕೆಲವೊಮ್ಮೆ ಹೀಗೆ ಮಾಡುತ್ತೇನೆ ಅಂದ. ನಿಮ್ಮ ಚಿಕ್ಕಮ್ಮ ಯಾವಾಗಾದರೂ ಬಂದರೆ ಅಂತ ಕೇಳಿದೆ. ಅದಕ್ಕವನು ಅವರು ಇವತ್ತು ಮನೆಯಲ್ಲಿ ಇಲ್ಲ ಅಂದ. ಆಗ ನಾನು ಹೌದಾ, ಅದಕ್ಕೆ ಇಷ್ಟೊಂದು ಆಟ ಆಡುತ್ತಿದ್ದೀಯಾ ಅಂದೆ. ನೀವು ಕೂಡ ಒಬ್ಬರೇ ಇದ್ದೀರಾ ಅಲ್ವಾ ಇವತ್ತು ಅಂತ ಕೇಳಿದ. ನಾನು ಹೌದು, ನಮ್ಮ ಮನೆಯವರೆಲ್ಲ ಊರಿಗೆ ಹೋಗಿದ್ದಾರೆ ಅಂದೆ. ಅಂದರೆ ಮನೆಯಲ್ಲಿ ಯಾರೂ ಇಲ್ಲ ಅಂದ ಹಾಗಾಯಿತು. ನಾನು ಹೌದು, ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಹೋಗಿದ್ದಾರೆ ಅಂದೆ. ನಾನು ಟವೆಲ್ ಕೊಡಲು ಕೈ ಮುಂದೆ ಮಾಡಿದೆ. ಆದರೆ ಅವನು ಕೈ ಹಿಡಿದುಕೊಂಡು ಒಳಗೆ ಎಳೆದ. ಏನ್ ಮಾಡ್ತಿದ್ದೀಯಾ ಅಂದೆ. ತಕ್ಷಣ ಬಾತ್ರೂಮ್ ಬಾಗಿಲು ತಳ್ಳಿದ. ನಾನು ನನಗೆ ಹೋಗಲು ಬಿಡು ಅಂದೆ. ನಾನು ತುಂಬಾ ನಾಚಿಕೆ ಪಡುತ್ತಿದ್ದೆ. ಮುಖ ಕೂಡ ತಿರುಗಿಸಿಕೊಂಡಿದ್ದೆ. ಅದಕ್ಕವನು ಏನಾಗುತ್ತೆ ಅಂದ. ನಾನು ನೋಡು, ನನಗೆ ಇದು ಇಷ್ಟವಿಲ್ಲ ಮತ್ತು ಯಾರಾದರೂ ನೋಡಿದ್ರೆ ಸುಮ್ಮನೆ ಏನೋ ಅಂತಾರೆ ಅಂದೆ. ಅದಕ್ಕವನು ಸ್ವಲ್ಪ ನಿಧಾನವಾಗಿ ಮಾತಾಡು, ಇಲ್ಲವಾದರೆ ಯಾರಾದರೂ ಕೇಳಿಸಿಕೊಂಡರೆ ನಿಜ ಅಂದುಕೊಳ್ಳುತ್ತಾರೆ ಅಂದ. ನಾನು ನನಗೆ ಹೋಗಲು ಬಿಡು ಅಂದೆ. ನಾನು ಏನೋ ಹೇಳೋಕೆ ಹೋಗುವಷ್ಟರಲ್ಲಿ ಅವನು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡ ಮತ್ತು ಅಲ್ಲೇ ಪ್ರೀತಿ ಮಾಡಲು ಶುರು ಮಾಡಿದ. ಆದರೆ ಬೆಳಿಗ್ಗೆ ಬೆಳಿಗ್ಗೆ ನನಗೆ ಇದೆಲ್ಲ ಇಷ್ಟವಿರಲಿಲ್ಲ. ಬಿಡು ರವಿ, ನನಗೆ ಇದು ಇಷ್ಟವಿಲ್ಲ ಅಂದೆ ಅವನಿಗೆ. ನಾನು ತಳ್ಳಿ ಬಾಗಿಲು ತೆಗೆದುಕೊಂಡು ಹೊರಗೆ ಬಂದೆ. ನೇರವಾಗಿ ನನ್ನ ಮನೆಗೆ ಹೋದೆ.
ಆದರೆ ನನಗೆ ತುಂಬಾ ನಾಚಿಕೆ ಆಯಿತು. ಇವನ ಬಗ್ಗೆ ನಾನು ಈ ತರಹ ಎಂದಿಗೂ ಯೋಚನೆ ಮಾಡಿರಲಿಲ್ಲ. ಯಾರಾದರೂ ನೋಡಿದರೆ ಅಂತ ಭಯ ಕೂಡ ಆಯಿತು. ಅದಕ್ಕೆ ನಾನು ಆ ರೀತಿ ಮಾಡಿದೆ. ಆದರೆ ನಾನು ಹಾಗೆ ಮಾಡಿದ್ದಕ್ಕೆ ಅವನು ಸ್ವಲ್ಪ ಬೇಸರ ಮಾಡಿಕೊಂಡ. ನಾನು ಕಿಟಕಿ ಮುಚ್ಚಲು ಹೋದೆ. ಆಗ ಅವನು ಹೊರಗೆ ಬಂದು ಕಿಟಕಿ ಮುಂದೆ ನಿಂತ. ನಿಮಗೆ ಇಷ್ಟವಿಲ್ಲ ಅಂದ್ರೆ ಬಿಡಿ, ನಾನು ನಿಮ್ಮನ್ನು ಬಲವಂತ ಮಾಡಲ್ಲ ಅಂತ ಹೇಳಿ ಹೊರಟು ಹೋದ. ನನಗೂ ನಾಚಿಕೆ ಆಯಿತು. ಅಡುಗೆ ಮುಗಿಸಿದೆ. ಆದರೆ ಇಂದು ಅಡುಗೆಯಲ್ಲಿ ನನ್ನ ಗಮನವೇ ಇರಲಿಲ್ಲ. ತರಕಾರಿಯಲ್ಲಿ ಉಪ್ಪು ಜಾಸ್ತಿ ಆಯಿತು ಮತ್ತು ಚಪಾತಿಗಳು ಕೂಡ ಸೀದು ಹೋದವು. ಏನೋ ಗೊತ್ತಿಲ್ಲ ನನಗೆ ಹೀಗೆ ಆಗುತ್ತಿತ್ತು. ಆದರೆ ರವಿ ಕಾಣಲು ಏನು ಕಮ್ಮಿ ಇರಲಿಲ್ಲ. ಮೈಕಟ್ಟಿನಿಂದ ಗಂಡುಗಲಿ ನೋಡೋಕೆ ಚೆನ್ನಾಗಿದ್ದ ಹುಡುಗರು ಕೂಡ ಅವನ ಮುಂದೆ ಡಮ್ಮಿ ಆಗುತ್ತಿದ್ದರು. ಇಷ್ಟು ವರ್ಷ ನಾನು ಒಬ್ಬಳೇ ಇದ್ದೆ. ಗೊತ್ತಿಲ್ಲದಂತೆ ನನ್ನ ಮನಸ್ಸಿನಲ್ಲಿ ಅವನ ಬಗ್ಗೆ ಬೇರೆ ತರಹದ ಭಾವನೆಗಳು ಮೂಡಲು ಶುರುವಾದವು. ಆದರೆ ನಾನು ನನ್ನನ್ನು ಸಮಾಧಾನ ಮಾಡಿಕೊಂಡೆ. ಆಮೇಲೆ ಇದರ ಬಗ್ಗೆ ಯೋಚನೆ ಮಾಡೋಣ ಅಂತ ಅಂದುಕೊಂಡೆ. ಏನೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ಯಾವುದರಲ್ಲೂ ಗಮನ ಇರಲಿಲ್ಲ. ಸೂರ್ಯ ಮುಳುಗುವ ಸಮಯವಾಗಿತ್ತು. ನಾನು ರವಿಗೋಸ್ಕರ ಕಾಯುತ್ತಾ ಇದ್ದೆ. ಮತ್ತೆ ಅವನು ಅದೇ ವಿಷಯ ತೆಗೆಯಬೇಕು ಅಂತ ಕಾಯುತ್ತಾ ಇದ್ದೆ. ಆದರೆ ದಿನವಿಡೀ ಅವನು ಕಾಣಲೇ ಇಲ್ಲ. ನಾನು ಅವನಿಗೋಸ್ಕರ ಕಾಯುತ್ತಾ ಅಂಗಳದಲ್ಲಿ ಕುಳಿತಿದ್ದೆ. ಮಧ್ಯಾಹ್ನದ ಸಮಯದಲ್ಲಿ ಯಾವಾಗಲೂ ಒಂದಲ್ಲ ಒಂದು ಕಾರಣಕ್ಕೆ ಮನೆಗೆ ಬರುತ್ತಿದ್ದ. ಅಂದು ಕೂಡ ಅವನು ಮನೆಗೆ ಬಂದ. ಆದರೆ ನನ್ನನ್ನು ನೋಡಲೇ ಇಲ್ಲ. ಅವನ ಮುಖ ಬೇಸರದಿಂದ ಕೂಡಿತ್ತು. ಬಹುಶಃ ನಾನು ಬೆಳಗ್ಗೆ ಅವನನ್ನು ಸ್ವಲ್ಪ ಬೈದಿದ್ದಕ್ಕೆ ಅವನ ನನ್ನನ್ನು ನೋಡದಿರಲು ನಿರ್ಧಾರ ಮಾಡಿದ್ದ. ನಾನು ಸಂಜೆ ಮನೆಗೆ ಬಂದ ಮೇಲೆ ಮಾತನಾಡಿಸಬೇಕು ಅಂತ ಅಂದುಕೊಂಡೆ. ಸಂಜೆ ಅವನು ಒಂಬತ್ತು ಗಂಟೆಗೆ ಕೆಲಸದಿಂದ ಮನೆಗೆ ಬರುತ್ತಿದ್ದ. ಆ ದಿನ ಒಂಬತ್ತು ಗಂಟೆಗೆ ಕೆಲಸದಿಂದ ಮನೆಗೆ ಬಂದ. ಆದರೆ ಮನೆಗೆ ಬಂದ ಮೇಲೆ ಅವನ ಮನೆಯಲ್ಲಿ ಹೋಗಿ ಕುಳಿತ. ನನಗೆ ಸ್ವಲ್ಪ ಕೋಪವೇ ಬಂತು. ನಾನೇನೋ ಒಂದು ಕಾರಣ ಹುಡುಕಿಕೊಂಡು ಅವರ ಮನೆಗೆ ಹೋದೆ. ನನ್ನನ್ನು ನೋಡಿ ಮುಖ ಕೂಡ ತಿರುಗಿಸಿಕೊಂಡ. ನನಗೆ ಮಾತ್ರ ಇವತ್ತು ಸಹಿಸಿಕೊಳ್ಳಲು ಆಗಲಿಲ್ಲ. ರವಿ ಮನೆಗೆ ಬನ್ನಿ, ನಿಮ್ಮ ಹತ್ತಿರ ಸ್ವಲ್ಪ ಕೆಲಸ ಇದೆ ಅಂದೆ. ಅದಕ್ಕೆ ಅವನು ಕೇಳಿಸಿದ ಹಾಗೆ ಮಾಡಿದ. ನನಗೆ ತುಂಬಾ ಬೇಸರವಾಯಿತು. ಮತ್ತೆ ಅವನನ್ನು ವಿನಂತಿ ಮಾಡಿಕೊಂಡೆ. ಆಗ ಅವನು ಏನು ಹೇಳಲಿಲ್ಲ. ಆಗ ನಾನು ಸರಿ, ನಿನಗೆ ಏನು ಬೇಕು ಅದನ್ನು ಮಾಡು, ಆದರೆ ಈ ರೀತಿ ಮಾಡಬೇಡ, ನೀನು ಸುಮ್ಮನಿದ್ದರೆ ನನಗೆ ಹೇಗೋ ಆಗುತ್ತಿದೆ ಅಂದೆ. ಅವನು ನನ್ನ ಕಡೆ ನೋಡಿದ ಮತ್ತು ನಿಜವಾಗಲೂ ಹೇಳುತ್ತಿದ್ದೀರಾ ಅಥವಾ ಬೆಳಿಗ್ಗೆ ತರಹ ನನ್ನ ಮೂಡ್ ಹಾಳು ಮಾಡುತ್ತಿದ್ದೀರಾ ಅಂದ. ನಾನು ಇಲ್ಲ, ಮನೆಗೆ ಬನ್ನಿ ಅಂದೆ. ನಾನು ಮುಂದೆ ಹೋದೆ. ಆದರೆ ಸಂಜೆ ಹತ್ತು ಗಂಟೆಯಾದರೂ ಬರಲೇ ಇಲ್ಲ.
ನಾನು ಅವನನ್ನು ಕರೆಯಬಾರದು ಅಂತ ಅಂದುಕೊಂಡೆ. ನಾನು ಅವನಿಗೋಸ್ಕರ ಎಷ್ಟು ವಿನಂತಿ ಮಾಡಿಕೊಂಡೆ. ನನಗೂ ನಿದ್ದೆ ಬರಲಿಲ್ಲ. ಸಂಜೆ ಮಲಗೋಕೆ ರೆಡಿಯಾಗಿದ್ದೆ. ಹನ್ನೊಂದು ಗಂಟೆಗೆ ಬಾಗಿಲು ಬಡಿಯೋ ಸದ್ದು ಕೇಳಿಸಿತು. ಈ ಸಮಯದಲ್ಲಿ ಯಾರು ಇರಬಹುದು ಅಂತ ಯೋಚನೆ ಮಾಡಿದೆ ಮತ್ತು ಬಾಗಿಲು ತೆಗೆದೆ. ನೋಡಿದರೆ ರವಿ ನಿಂತಿದ್ದ. ಈಗ ಯಾಕೆ ಬಂದಿದ್ದೀಯಾ, ವಾಪಸ್ ಹೋಗು, ಬರಬೇಡ ಅಂದೆ. ಅದಕ್ಕವನು ಅಯ್ಯೋ ಚಿಕ್ಕಮ್ಮ, ಮಲಗುವರೆಗೂ ಕಾಯುತ್ತಿದ್ದೆ, ಅವರು ಮಲಗಿದ್ರೆ ಆಮೇಲೆ ಚಿಂತೆ ಇರೋದಿಲ್ಲ, ಇಲ್ಲವಾದರೆ ಎಲ್ಲಿಗೂ ಹೋಗಲು ಬಿಡೋದಿಲ್ಲ ಅಂದ. ನಾನು ಹೌದಾ ಅಂದೆ. ತಕ್ಷಣ ಅವನು ಒಳಗೆ ಬಂದ ಮತ್ತು ಬಾಗಿಲು ಹಾಕಿದ. ಹೇಳಿ ಏನು ಕೆಲಸ ಇತ್ತು ಅಂದ. ನಾನು ಏನೂ ಇಲ್ಲ, ಹೋಗಲಿ ಬಿಡು ಅಂದೆ. ನಾನು ಸ್ವಲ್ಪ ಸಿದ್ಧವಾಗಿದೆ. ಅದಕ್ಕವನು ಹೇಳಿ ಪ್ಲೀಸ್ ಅಂದ. ನಾನು ಯಾಕಪ್ಪ ಬೆಳಿಗ್ಗೆ ನಾನು ಹಾಗೆ ವರ್ತಿಸಿದೆ ಅಂತ ಇಡೀ ದಿನ ನನ್ನನ್ನು ನೋಡಲೇ ಇಲ್ಲ, ನನ್ನ ಜೊತೆ ಮಾತನಾಡಲೇ ಇಲ್ಲ ಅಂದೆ. ಅದಕ್ಕವನು ಇಲ್ಲಮ್ಮ ಹಾಗೇನಿಲ್ಲ ಅಂತ ಹೇಳಿ ನನ್ನನ್ನು ಒಳಗೆ ಕರೆದುಕೊಂಡು ಹೋದ. ಒಳಗಿನ ಕೋಣೆಯಲ್ಲಿ ನಾನೊಬ್ಬಳೇ ಇರುತ್ತಿದ್ದೆ. ಇವತ್ತು ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಯಾರೂ ನಮ್ಮನ್ನು ನೋಡಲ್ಲ ಮತ್ತು ತಡೆಯುವುದಿಲ್ಲ. ಸ್ವಲ್ಪ ಹೊತ್ತು ತಡಿ, ಸಂಜೆ ಆಯ್ತು, ದಾರಿಯಲ್ಲಿ ಗಾಡಿಗಳು ಹೋಗುತ್ತಾ ಇರುತ್ತವೆ ಅಂದೆ. ಅದಕ್ಕವನು ಕಿಟಕಿ ಮುಚ್ಚಿಬಿಡಿ, ಯಾರೂ ನಮ್ಮನ್ನು ನೋಡಲ್ಲ ಅಂದ. ನಾನು ಯಾರೂ ನೋಡಲ್ಲ ಅಂದರೆ ನೀವು ಬರುವಾಗ ಯಾರಾದರೂ ನೋಡಿದಿದ್ದರೆ ಅಂದೆ. ಅದಕ್ಕ ಅವನು ಇಲ್ಲ, ಯಾರೂ ನೋಡಿಲ್ಲ ಅಂದ. ಅವನು ನನ್ನ ಪಕ್ಕದಲ್ಲೇ ಕುಳಿತಿದ್ದ. ನೋಡಿ, ನಾವು ಏನು ಮಾಡುತ್ತಿದ್ದೇವೆ ಅದು ನಮ್ಮಲ್ಲೇ ಇರಬೇಕು. ನಿಮ್ಮ ಊರಿನ ತುಂಬಾ ಒಳ್ಳೆಯ ಮತ್ತು ಹತ್ತಿರದ ಸ್ನೇಹಿತರಿದ್ದಾರೆ. ಮಾತನಾಡುವಾಗ ಯಾರಿಗಾದರೂ ಹೇಳಿದರೆ ಬೇರೆಯದೇ ಆಗುತ್ತೆ ಅಂದೆ. ಅದಕ್ಕವನು ನೀವು ಚಿಂತೆ ಮಾಡಬೇಡಿ, ಏನು ಆಗಬೇಕು ಅದು ನಮ್ಮಿಬ್ಬರ ಮಧ್ಯೆ ಇರುತ್ತೆ, ನಾನು ಯಾರಿಗೂ ಹೇಳಲ್ಲ, ಆದರೆ ಬೆಳಿಗ್ಗೆ ತರಹ ಬೇಡ ಬೇಡ ಅನ್ನೋದು ಬೇಡ ಅಂದ. ನಾನು ಅಯ್ಯೋ ನನಗೆ ತುಂಬಾ ನಾಚಿಕೆ ಆಗುತ್ತೆ ಅಂದೆ. ಅದಕ್ಕವನು ನಾಚಿಕೆ ಪಟ್ಟರೆ ಹೇಗೆ ಅಂದ. ನಾನು ನನಗೆ ಗಂಡ ಇಲ್ಲ ಅಂದೆ. ಅದಕ್ಕವನು ಇವತ್ತಿನಿಂದ ನೀನು ನನ್ನ ಹೆಂಡತಿ ಅಂತ ಅಂದುಕೋ, ನಾನು ಗಂಡನಾಗಿದ್ದೇನೆ, ನನಗೆ ಏನು ಗೊತ್ತಿರಲಿಲ್ಲವೋ ಆ ಸಮಯದಿಂದ ನಾನು ಇಲ್ಲಿ ಪಕ್ಕದ ಮನೆಯಲ್ಲಿ ಇದ್ದೀನಿ ಮತ್ತು ಅಂದಿನಿಂದ ನಿನ್ನನ್ನು ನೋಡುತ್ತಿದ್ದೇನೆ. ದಿನದಿಂದ ದಿನಕ್ಕೆ ಇನ್ನೂ ಸುಂದರವಾಗಿ ಮತ್ತು ಚೆನ್ನಾಗಿ ಕಾಣುತ್ತಿದ್ದೀಯಾ ಅಂದ. ನಾವಿಬ್ಬರೂ ಮಾತನಾಡುತ್ತಿದ್ದಾಗ ಅವನು ಅವನ ಕೈ ನನ್ನ ಕೈ ಮೇಲೆ ಇಟ್ಟ. ಕೈ ತುಂಬಾ ಗಟ್ಟಿಯಾಗಿತ್ತು ಮತ್ತು ತುಂಬಾ ಸ್ಟ್ರಾಂಗ್ ಆಗಿತ್ತು. ಅವನು ದಿನವಿಡೀ ಕೆಲಸ ಮಾಡುತ್ತಿದ್ದ, ಅದಕ್ಕೆ ಅವನ ಕೈಯಲ್ಲಿ ಬೇರೆ ತರಹದ ಬದಲಾವಣೆಯಾಗಿತ್ತು. ತುಂಬಾ ಚೆನ್ನಾಗಿ ಕಾಣುತ್ತಿದ್ದ. ಅಯ್ಯೋ ಅವನು ನನ್ನ ಹತ್ತಿರ ಬಂದ. ಅವನ ಕೈಯ ಸ್ಪರ್ಶ ತುಂಬಾ ಚೆನ್ನಾಗಿತ್ತು. ನಾನು ಮಾತ್ರ ನಾಚಿಕೆ ಪಡುತ್ತಿದ್ದೆ. ಅವನು ನನ್ನನ್ನು ಗಟ್ಟಿಯಾಗಿ ಹಿಡಿದು ಅವನ ಕೈ ನನ್ನ ಮೇಲೆ ಇಟ್ಟು ಹುಚ್ಚನ ತರಹ ಪ್ರೀತಿ ಮಾಡೋಕೆ ಶುರು ಮಾಡಿದ. ಅವನ ಪ್ರೀತಿ ಮಾಡುವ ವಿಧಾನ ತುಂಬಾ ವಿಭಿನ್ನವಾಗಿತ್ತು ಮತ್ತು ತುಂಬಾ ತುಂಬಾ ಅದ್ಭುತವಾಗಿತ್ತು. ಅವನು ಏನು ಮಾಡುತ್ತಿದ್ದನೋ ನನಗೆ ಒಳ್ಳೆಯ ಮಜಾ ಸಿಗುತ್ತಿತ್ತು ಮತ್ತು ಅಲ್ಲೇ ಅವನು ಶುರು ಮಾಡಿದ. ನಾನು ಮಾತ್ರ ಹುಚ್ಚಿಯಾಗಿದ್ದೆ. ಅವನು ನನಗೆ ಸಮಾಧಾನ ಮಾಡಿ ಕ್ಷಣಿಕ ಮಜಾ ಕೊಡೋಕೆ ಶುರು ಮಾಡಿದ. ಆದರೆ ಅಲ್ಲಿಂದ ಮುಂದೆ ನಮ್ಮ ಭೇಟಿ ಪ್ರತಿದಿನ ಆಗೋಕೆ ಶುರುವಾಯಿತು. ರಾತ್ರಿ ಇಡೀ ಅವನು ಬರುತ್ತಿದ್ದ ಮತ್ತು ನನ್ನನ್ನು ಸಮಾಧಾನ ಮಾಡುತ್ತಿದ್ದ. ಕತೆ ಹೇಗೆ ಅನಿಸಿತು ಅಂತ ದಯವಿಟ್ಟು ತಿಳಿಸಿ ಮತ್ತು ಹೊಸಬರಾಗಿದ್ರೆ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.